ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದಂತಹ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದು ಯಂತ್ರ ಸಾಧನ. ಎಲ್ಲರೂ ಇಪ್ಪತ್ನಾಲ್ಕು ಗಂಟೆ ಮಂತ್ರ ಹೇಳ್ತಾ ಕೂತ್ಕೊಳ್ಳಿ ಅಂದರೆ ಸಾಧ್ಯ ಇದೆಯಾ? ಆಗೋದಿಲ್ಲ. ಅದೇ ರೀತಿಯಾಗಿ ಎಲ್ಲರೂ ಯಜ್ಞಯಾಗಗಳನ್ನು ಮಾಡಿ ಅಂದರೆ ಸಾಧ್ಯ ಇದೆಯಾ? ಆಗೋದಿಲ್ಲ. ಅವರವರ ಶಕ್ತಿಯಾನುಸಾರ, ಭಕ್ತಿಯಾನುಸಾರ. ಆದರೆ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ, ದೇವರ ಮನೆಯಲ್ಲಿ ಅಥವಾ ತಲಬಾಗಿಲ ಮೇಲೆ ಅಥವಾ ನಿಮ್ಮ ನಿಮ್ಮ ವ್ಯಾಲೆಟ್, ಪರ್ಸ್ ಅಥವಾ ವಾಹನಗಳಲ್ಲಿ ಅಥವಾ ಆಫೀಸಿನ ಕಬೋರ್ಡ್ಗಳಲ್ಲಿ, ಚೇಂಬರ್ಗಳಲ್ಲಿ ಇಟ್ಕೊಳ್ಳತಕ್ಕಂತಹ ಒಂದಷ್ಟು ಯಂತ್ರಗಳಿದ್ದಾವೆ. ಆ ಯಂತ್ರಗಳ ಹೆಸರೇನು, ಅದರ ಫಲ ಏನು ಮತ್ತು ಆ ಯಂತ್ರವನ್ನು ಹೇಗೆ ಸಿದ್ಧಿ ಮಾಡ್ಕೋಬೇಕು, ಯಾವ ಮಂತ್ರದಿಂದ ಆ ಯಂತ್ರ ಎನರ್ಜೈಸ್ ಆಗತ್ತೆ, ಯಾವ ಮಂತ್ರದಿಂದ ಆ ಯಂತ್ರಕ್ಕೆ ಶಕ್ತಿಯನ್ನು ತುಂಬಬೇಕು, ಇದಿಷ್ಟನ್ನು ಕೂಡ ಸವಿಸ್ತಾರವಾಗಿ ನಿಮಗೆ ತಿಳಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ದಯವಿಟ್ಟು ಅಂತ್ಯದವರೆಗೂ ನೋಡಿ. ನಿಮಗೆ ಬೇಕಾಗುವಂತಹ ಯಂತ್ರಗಳು ಕೂಡ ಇದರಲ್ಲಿ ಇರಬಹುದು. ನೋಡಿ, ಮೊದಲನೆಯದಾಗಿ ಅಗ್ನಿಯಂತ್ರದಿಂದ ಪ್ರಾರಂಭವನ್ನು ಮಾಡೋಣ. ಪಂಚಭೂತಗಳಲ್ಲಿ ಒಂದಾಗಿರ್ತಕ್ಕಂತಹ ಅಗ್ನಿಯಂತ್ರ. ಅಗ್ನಿಯಂತ್ರ ಅನ್ನುವಂಥದ್ದು ಅನಾರೋಗ್ಯವನ್ನು ದೂರ ಮಾಡುತ್ತೆ ಮತ್ತು ಅದೇ ರೀತಿಯಾಗಿ ಶತ್ರು ದಮನವನ್ನು ಮಾಡುತ್ತೆ. ಯಾರೋ ಹೇಳ್ಬಿಡ್ತಾರೆ ನಿಮಗೆ, ನಿಮ್ಮ ಮಾಟ ಮಾಡಿಸ್ಬಿಟ್ಟಿದ್ದಾರೆ ಕಣ್ರಿ, ಹಾಗಾಗಿ ನಿಮಗೆ ಪದೇ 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 ಅನಾರೋಗ್ಯ ಆಗ್ತಾ ಇದೆ, ಹೊಟ್ಟೆ ಹೊಟ್ಟೆನಲ್ಲಿ ವಿಷ ಹಾಕಿದ್ದಾರೆ ಅಥವಾ ಏನೋ ಮದ್ದು ಹಾಕಿದ್ದಾರೆ ಅಂತ ಹೇಳ್ತಾರಲ್ವ. ಈ ರೀತಿಯಾದಂತಹ ಕೃತ್ರಿಮಗಳಿಗೆ, ಕ್ರಿಯೆಗಳಿಗೆ ಅಗ್ನಿಯಂತ್ರ ವಿಶೇಷವಾಗಿ ನಿಮಗೆ ಸಹಾಯವನ್ನು ಮಾಡುತ್ತೆ. ಇನ್ನು ಗಾಯತ್ರಿ ಯಂತ್ರ ನೋಡಿ, ಗಾಯತ್ರಿ ಅಂತ ಯಂತ್ರ ಪಾಪ ಪ್ರಾಯಶ್ಚಿತ್ತಕ್ಕೋಸ್ಕರ, ಪಾಪ ಮಾಡಿದರೆ ಪರಿಹಾರ ಮಾಡಿಕೊಳ್ಳೋದಕ್ಕೆ ಪ್ರಾಯಶ್ಚಿತ್ತಕ್ಕೋಸ್ಕರ ಇದು ಬಳಕೆ ಆಗತ್ತೆ ಅನ್ನುವಂಥದ್ದು. ಹಾಗಾದರೆ ಈಗ ನಾನು ಪಾಪ ಮಾಡಬೇಕಾ? ಖಂಡಿತ ಅಲ್ಲ. ಹಿಂದೆ ಯಾರಾದರೂ ಪಾಪ ಮಾಡಿದ್ರು, ನಿಮ್ಗೆ ಆ ಕಾಟ ಕಾಡ್ತಾ ಇದೆ, ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ, ಕೃತ್ರಿಮ ಬಾಧೆಗಳಿದ್ದಾವೆ, ನಿಮ್ಗೆ ತುಂಬ ಜನ ಜ್ಯೋತಿಷಿಗಳು ಹೇಳ್ತಾರೆ ಪ್ರಾಯಶ್ಚಿತ್ತ ಹೋಮ ಮಾಡ್ಕೊಳ್ಳಿ ಅಂತನ್ನುವಂಥದ್ದು. ಅಂದರೆ ಕೂಷ್ಮಾಂಡ ಹವನ, ಸವಿತ್ರ ಗಾಯತ್ರಿ ಯಂತ್ರ, ಈ ಥರದ್ದೆಲ್ಲ ಹೇಳ್ತಾರೆ. ಅಲ್ಲಿ ಈ ಗಾಯತ್ರಿ ಯಂತ್ರ ನಿಮಗೆ ವಿಶೇಷವಾಗಿ ಶಕ್ತಿಯನ್ನು ಕೊಡುತ್ತೆ ಮತ್ತು ನಿಮ್ಮ ಜ್ಞಾನವನ್ನು ವೃದ್ಧಿ ಮಾಡುತ್ತೆ. ವಾಕ್ಸಿದ್ಧಿಯನ್ನು, ನೀವೇನಾದ್ರು ಮಾತನಾಡುವಾಗ ತೊಂದರೆಗಳುಂಟಾದರೆ ಅಥವಾ ಮಾತನಾಡೋದಕ್ಕೆ ಹಿಂಜರಿಕೆ ಇದ್ದರೆ, ಇದೆಲ್ಲ ಈ ಸಮಸ್ಯೆಗಳು ಕೂಡ ಗಾಯತ್ರಿ ಯಂತ್ರದಿಂದ ಪರಿಹಾರವಾಗತ್ತೆ. ಮತ್ತು ಗಾಯತ್ರಿ ಯಂತ್ರ ನಿಮ್ಮ ಮನೋಚೈತನ್ಯವನ್ನು, ಅಂದರೆ ಏನು ಬಂದರೂ ನಾನು ಸಾಧಿಸ್ತೀನಿ ಅನ್ನುವಂತಹ ಚೈತನ್ಯವನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ. ಮಂಗಲ ಯಂತ್ರ ಅನ್ನುವಂಥದ್ದಾಗಿ ಒಂದಿದೆ. ಈ ಮಂಗಲ ಯಂತ್ರ ಮನೆಯಲ್ಲಿ ಶುಭ ಕಾರ್ಯಗಳೇ ನಡೀತಾ ಇಲ್ಲ, ಮನೆಯಲ್ಲಿ ಯಾವಾಗಲೂ ಬೇಸರ, ಗಲಾಟೆ, ಕಿತ್ತಾಟ, ಒಬ್ರಿಗೊಬ್ರು ಹೊಂದಾಣಿಕೆ ಆಗೋದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಮಂಗಳ ಯಂತ್ರ ನಿಮಗೆ ಸಹಾಯವನ್ನು ಮಾಡುತ್ತೆ. ಅದೇ ರೀತಿಯಾಗಿ ಗಂಡ ಹೆಂಡತಿಯರಲ್ಲಿ ವಿರಸಗಳಿದ್ದರೆ ಐಕ್ಯಮತ್ಯ ಯಂತ್ರ ಕೂಡ ನಿಮಗೆ ಸಹಾಯವನ್ನು ಮಾಡುತ್ತೆ. ಯಾವ ರೀತಿಯಲ್ಲಿ ಐಕ್ಯಮತ್ಯ ಯಂತ್ರ ಅಂದರೆ ಗಂಡ ಹೆಂಡತಿ ಒಂದಾಗಿರಲಿ, ಪ್ರೀತಿ ವಿಶ್ವಾಸದಿಂದ ಇರಲಿ, ಅನ್ಯೋನ್ಯತೆ ಇರಲಿ, ಬಿಟ್ಟು ಹೋಗುವಂತಹ ಡಿವೋರ್ಸ್ ಮಟ್ಟಕ್ಕೆ ಹೋಗುವಂತಹ ಸಮಸ್ಯೆಗಳಿದ್ದರೂ ಕೂಡ ಐಕ್ಯಮತ್ಯ ಯಂತ್ರದಿಂದ ಪರಿಹಾರವಾಗತ್ತೆ. ಇನ್ನು ನವಗ್ರಹ ಯಂತ್ರ ನೋಡಿ, ನಿಮಗೆ ಜಾತಕದಲ್ಲಿ ನವಗ್ರಹ ದೋಷಗಳಿದ್ದಾವೆ, ಗುರುದೋಷ, ಶನಿದೋಷ, ರಾಹು ದೋಷ ಎಲ್ಲ ಹೇಳ್ತಾರಲ್ವಾ, ಸಾಡೆ ಸಾತು, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ಕಾಟ, ನೀಚ ರಾಹು, ಗುರು ಚಾಂಡಾಲನಾಗಿದ್ದಾನೆ, ಗುರುಬಲ ಇಲ್ಲ, ಈ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿಯೂ ಕೂಡ ನವಗ್ರಹ ಯಂತ್ರಗಳು ಸಿಗತ್ತೆ. ಹೇಗೆ ನೀವು ನವಗ್ರಹ ರತ್ನದ ಉಂ ಉಂಗುರವನ್ನು ಧರಿಸ್ತೀರೋ ಅದೇ ರೀತಿಯಾಗಿ ನವಗ್ರಹ ಯಂತ್ರವನ್ನು ನೀವು ಇಟ್ಟುಕೊಳ್ತಕ್ಕಂಥದ್ರಿಂದ ಕೂಡ ನವಗ್ರಹ ದೋಷ ಪರಿಹಾರವಾಗತ್ತೆ. ಇನ್ನು ಕಾಳಸರ್ಪ ಯಂತ್ರ. ಕಾಳಸರ್ಪ ಯಂತ್ರ ಮನುಷ್ಯನಿಗೆ, ಅದರಲ್ಲೂ ವಿಶೇಷವಾಗಿ ಮದುವೆ ಆಗದೇ ಇರತಕ್ಕಂಥವರಿಗೆ ಕಾಳಸರ್ಪ ದೋಷವನ್ನು ನಿವಾರಣೆ ಮಾಡುತ್ತೆ. ಮತ್ತು ಮದುವೆ, ಮುಂಜಿ, ಶುಭ ಕಾರ್ಯಗಳಿಗೆ ಅತಿ ಶೀಘ್ರಾತಿ ಶೀಘ್ರವಾಗಿ ಅನುಕೂಲ ಆಗುವಂತೆ ಅಥವಾ ಸಂಬಂಧಗಳು ಬರುವಂತೆ, ಮುಹೂರ್ತಗಳು ದೊರೆಯುವಂತೆ ಮಾಡುವಂತಹ ಶಕ್ತಿ ಕಾಳಸರ್ಪದೋಷ ಪರಿಹಾರ ಯಂತ್ರಕ್ಕಿದೆ. ಹಾಗೆ ಕಾಳಸರ್ಪದೋಷ ಯಂತ್ರ ಇಟ್ಕೊಂಡ್ರೆ ಯಾರಿಗೆ ವಿವಾಹ ಡಿಲೇ ಆಗ್ತಾ ಇದೆಯೋ ಅವ್ರ ವಿವಾಹ ಪ್ರಾ ಭಾಗ್ಯ ಪ್ರಾಪ್ತಿಯಾಗತ್ತೆ ಮತ್ತು ವಿವಾಹಕ್ಕೆ ಬರುವಂತಹ ಎಲ್ಲ ಪ್ರತಿಬಂಧಕಗಳು ಕೂಡ ದೂರವಾಗತ್ತೆ. ಇನ್ನು ಇಂದ್ರಯಂತ್ರ ಅನ್ನುವಂಥದ್ದಾಗಿದೆ. ಅಧಿಕಾರ ಸಿದ್ಧಿಗೋಸ್ಕರವಾಗಿ ನೀವೇನೋ ಪ್ರಮೋಷನ್ ಇನ್ಕ್ರಿಮೆಂಟ್ಗೆ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಇಂದ್ರಯಂತ್ರ ನಿಮಗೆ ಬಹಳ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಯಾರು ಇಂದ್ರಯಂತ್ರವನ್ನು ಇಟ್ಕೊಳ್ತೀರೋ ಅಂಥವರಿಗೆ ಅಧಿಕಾರ, ಪ್ರಮೋಷನ್ ಪ್ರಾಪ್ತಿಯಾಗತ್ತೆ. ಶ್ರೀಯಂತ್ರ, ಯಾವುದೇ ನೆಗೆಟಿವಿಟಿ ಇದ್ದರೂ ಕೂಡ, ಕೃತ್ರಿಮ ಬಾಧೆಗಳಿದ್ದರೆ, ಸ್ತ್ರೀ ಶಾಪಗಳಿದ್ದರೆ, ಮನೆಯಲ್ಲಿ ಅಸಹಜವಾಗಿರ್ತಕ್ಕಂತಹ ಸಾವುಗಳಾಗ್ತಾ ಇದ್ದರೆ, ಮನೆಯಲ್ಲಿ ಶತ್ರುಕಾಟದಿಂದ ಬಳಲ್ತಾ ಇದ್ದರೆ, ಯಾರೋ ನಿನ್ನ ಮಾಟ ಮೋಡಿ ಮಾಡಿಸ್ಬಿಟ್ರು ಅನ್ನುವಂತಹ ಭಯ ನಿಮ್ಮನ್ನು ಕಾಡ್ತಾ ಇದ್ದರೆ ಶ್ರೀಚಕ್ರ ಯಂತ್ರ ಇಟ್ಕೊಳ್ಳಿ. ಇನ್ನು ದುರ್ಗಾ ಯಂತ್ರ. ದುರ್ಗಾ ಯಂತ್ರ ಕೂಡ ಹಾಗೆ ನಿಮ್ಮ ಜೊತೆಗೇ ಇದ್ದು ನಿಮಗೆ ಮೋಸವನ್ನು ಮಾಡ್ತಕ್ಕಂಥವ್ರು ಅಥವಾ ನಿಮ್ಮ ಅಶ್ರೇಯಸ್ಸನ್ನು ಬಯಸ್ತಕ್ಕಂಥವ್ರು ನಿಮ್ಮ ಬಗ್ಗೆ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದರೆ, ನನ್ನ ಕೊಲಿಗೆ ಕಂಡ್ರಿ ಆದರೂ ಕೂಡ ನನಗೇನೋ ತೊಂದರೆ ಮಾಡ್ತಾ ಇದ್ದಾರೆ, ಪದೇ ಪದೇ ನನ್ನನ್ನು ದೂಷಣೆ ಮಾಡ್ತಾರೆ ಅಥವಾ ನನ್ನನ್ನು ಅಪಹಾಸ್ಯ ಮಾಡ್ತಾರೆ, ನನಗೆ ಪದೇ ಪದೇ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ, ಅಥವಾ ಅಕ್ಕಪಕ್ಕದ ಮನೆಯವರಿಂದ ತೊಂದರೆ ಅಂತ ಹೇಳ್ತೀರಲ್ವ ಆಸ್ತಿ ವಿಷಯದಲ್ಲೋ ಅಥವಾ ಚಿಕ್ಕ ಪುಟ್ಟ ವಿಷಯಕ್ಕೆ ನಮಗೂ ಪಕ್ಕದ ಮನೆಯವ್ರ ಗಲಾಟೆ ಅಂತ ಹೇಳ್ತೀರಲ್ವ, ಅಂತಹ ಸಂದರ್ಭದಲ್ಲಿ ದುರಿತಗಳನ್ನು ಹರಣ ಮಾಡ್ತಕ್ಕಂತಹ ದುರ್ಗಾ ಯಂತ್ರಗಳನ್ನ ಇಟ್ಕೊಳ್ಳಿ. ಕುಬೇರ ಯಂತ್ರ, ಫಿನಾನ್ಷಿಯಲ್ ಗ್ರೋತ್ ಆ್ಯಸ್ ಯೂಶುವಲ್, ಸಂಪತ್ತಿಗೋಸ್ಕರವಾಗಿ ಕುಬೇರ ಯಂತ್ರವನ್ನು ಇಟ್ಕೊಳ್ಳಿ. ಕಾರ್ಯಸಿದ್ಧಿ ಯಂತ್ರ, ನೀವೇನು ಅಂದ್ಕೊಂಡಿದ್ದೀರೋ ಅದು ಪ್ರಮೋಷನ್ನು, ಇನ್ಕ್ರಿಮೆಂಟು, ಉದ್ಯೋಗ ಪ್ರಾಪ್ತಿ, ಅಥವಾ ಯಾವುದಾದ್ರೂ ಹಣ ಬರಬೇಕು, ಹಣ ಸಿಗಬೇಕು, ಅಥವಾ ನಾನು ಭೂಮಿಯನ್ನು ಮಾರಾಟ ಮಾಡಬೇಕು, ನನ್ನ ಕೆಲಸ ಆಗಬೇಕು ಅಂತ ಅಂದ್ಕೊಳ್ತೀರಲ್ವ, ಅದಕ್ಕೆ ಕಾರ್ಯಸಿದ್ಧಿ ಯಂತ್ರ ನೋಡಿ. ಅದೇ ರೀತಿಯಾಗಿ ಭುವನೇಶ್ವರಿ ಯಂತ್ರ, ವಿಶೇಷವಾಗಿ ಹೆಣ್ಣು ಮಕ್ಕಳು ಪ್ರಾಯ ಪ್ರಬುದ್ಧತೆಗೆ ಬಂದು ವಿವಾಹಕ್ಕೆ ಪೂರ್ವದಲ್ಲಿ ಅವರ ಮಂತ್ಲಿ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಅಥವಾ ಅವರಿಗೆ ಅದು ರೊಟೀನಾಗಿ ಕರೆಕ್ಟಾಗಿ ಇಲ್ಲದೇ ಇರ್ತಕ್ಕಂಥದ್ರೆ, ಆ ಚಕ್ರ ಸರಿಯಾಗಿ ನಡೀದೇ ಇಲ್ಲದೆ ಇದ್ದರೆ ನೀವು ಭುವನೇಶ್ವರಿ ಯಂತ್ರವನ್ನು ಇಟ್ಕೊಳ್ಳಿ, ಆರೋಗ್ಯ ವೃದ್ಧಿಯೂ ಆಗತ್ತೆ ಮತ್ತು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತಾನಾಭಿವೃದ್ಧಿಗಾಗಿ ಇವೆಲ್ಲವೂ ಕೂಡ ಬಿಫೋರ್ ಮ್ಯಾರೇಜ್ ನಿಮಗೆ ಈ ಯಂತ್ರ ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಆ್ಯಂಡ್ ಆ್ಯಸ್ ಯೂಶುವಲ್ ಮೃತ್ಯುಂಜಯ ಮಂತ್ರ, ಮಹಾಮೃತ್ಯುಂಜಯ ಮಂತ್ರ ಆರೋಗ್ಯವನ್ನು ನೀಡ್ತಾ ಹೋಗುತ್ತೆ. ಉತ್ತಮವಾದಂತಹ ಆರೋಗ್ಯ ಆಯುಷ್ಯದ ಜೊತೆಗೆ ವಾಕ್ಸಿದ್ಧಿಯನ್ನು ಯಾರು ಮಾತಿನಲ್ಲಿ ತೊದಲ್ತಾರೋ, ಮಾತಿನಲ್ಲಿ ಸರಿಯಾದಂತಹ ವಾಕ್ಯ ಶಬ್ ವಾಕ್ಯಗಳನ್ನು ಶಬ್ದಗಳನ್ನು ಬಳಕೆ ಮಾಡಲಿಕ್ಕೆ ಹಿಂಜರಿಕೆಯನ್ನು ಉಂಟು ಮಾಡಿಕೊಳ್ತಾರೋ ಅಂಥವರಿಗೆ ಮಹಾಮೃತ್ಯುಂಜಯ ಮಂತ್ರ. ಇನ್ನು ವಿಜಯ ಯಂತ್ರ, ಸ್ಪೋರ್ಟ್ಸು, ಎಕ್ಸಾಮ್ಸು ಈ ಥರದ್ದಲ್ಲೆಲ್ಲ ಗೆಲುವು ಬೇಕು ನನಗೆ, ನಾನು ಜಯ ಗಳಿಸಬೇಕು, ನಾನು ಯಾವುದೋ ಕಾಂಪಿಟೇಟಿವ್ ಎಕ್ಸಾಮ್ ತೆಗೆದುಕೊಂಡಿದ್ದೇನೆ, ಅದರಲ್ಲಿ ನನಗೆ ಗೆಲುವಾಗಬೇಕು ಅಂದರೆ ವಿಜಯ ಯಂತ್ರ. ಇನ್ನು ಬ್ರಹ್ಮಯಂತ್ರ, ಇದನ್ನು ಮನೆ ಕಟ್ಟುವಂತಹ ಸಂದರ್ಭದಲ್ಲಿಯೇ ಬಿಲ್ಡಿಂಗಿನ ಕೆಳಗಡೆ ಹಾಕ್ತಕ್ಕಂಥದ್ದು, ದೇವರ ಮನೆ ಕೆಳಗಡೆ ಹಾಕ್ತಕ್ಕಂಥದ್ದು, ಇದು ಬ್ರಹ್ಮಯಂತ್ರ. ಇದು ಅಲ್ಲಿ ಸ್ಥಿರತೆ ಇರಲಿ, ಶಾಶ್ವತ ಸಿದ್ಧಿಯಾಗಲಿ ಅನ್ನುವಂತಹ ದೃಷ್ಟಿಯಿಂದ, ಶಾಶ್ವತವಾಗಿ ಅನುಕೂಲ ಇರಲಿ ಅನ್ನುವಂಥ ದೃಷ್ಟಿಯಿಂದ ಬ್ರಹ್ಮಯಂತ್ರವನ್ನು ನಾವಲ್ಲಿ ಬಳಸ್ತೇವೆ. ಇನ್ನು ಕಾಳಿಯಂತ್ರ, ಕಾಳಿಯಂತ್ರ ಮಕ್ಕಳು ಬೆಚ್ಚಿ ಬೀಳ್ತಾರೆ, ಅಥವಾ ನಮಗೆ ಯಾರೋ ಪದೇ ಪದೇ ದೃಷ್ಟಿ ಆಗ್ತಾ ಇದೆ, ದೃಷ್ಟಿದೋಷದಿಂದಾಗಿ ನಮಗೇನೋ ಒಂದು ಅಚಾತುರ್ಯ ನಡೆದೋಯ್ತು, ಆಕ್ಸಿಡೆಂಟ್, ಹೊಸ ಗಾಡಿ ತೊಗೊಂಡ್ವಿ ಆಕ್ಸಿಡೆಂಟ್ ಆಗೋಯ್ತು, ಅಥವಾ ಹೊಸ ಒಂದು ಮನೆಯನ್ನು ಕಟ್ಟಿದ್ವಿ, ಏನೋ ಒಂದು ಚಿಕ್ಕದಾಗಿ ಅಲ್ಲೊಂದು ಮನೆ ಬಿರುಕು ಬಿಟ್ಟುಬಿಡ್ತು, ಈ ಥರದ್ದೇನೋ ಹೇಳ್ತೀರಿ ನೀವು. ಅಂದರೆ ಅಚಾತುರ್ಯ ಅಂತ ಹೇಳ್ತೀವಿ. ಹೊಸ ವಸ್ತುಗಳನ್ನು ತೆಗೆದುಕೊಂಡಾಗ ಅದು ಮುರಿದು ಹೋಗುವಂಥದ್ದು, ಭಿನ್ನ ಆಗುವಂಥದ್ದು, ಇದಕ್ಕೆಲ್ಲ ನಿಮಗೆ ಕಾಳಿಯಂತ್ರ ಸಹಾಯವನ್ನು ಮಾಡುತ್ತೆ. ವಾಸ್ತುಯಂತ್ರ, ಇದನ್ನು ಪ್ರಧಾನ ದ್ವಾರ, ಮನೆಯ ಮೇನ್ ಎಂಟ್ರೆನ್ಸಿನ ಕೆಳಗೆ ನೀವು ಇದನ್ನು ಹಾಕ್ತಕ್ಕಂಥದ್ದು ವಾಸ್ತುಯಂತ್ರ. ಅದೇ ರೀತಿಯಾಗಿ ಮನೆಯಲ್ಲಿ ಹಲವು ಭಾಗಗಳಲ್ಲಿ ಇದನ್ನು ಇನ್ಸರ್ಟ್ ಮಾಡ್ತಕ್ಕಂತಹ, ಅಂದರೆ ಅದನ್ನು ಅಲ್ಲಿ ಸೇರಿಸ್ತಕ್ಕಂತಹ ಪದ್ಧತಿಗಳಿದ್ದಾವೆ, ಇಡುವಂತಹ ಪದ್ಧತಿ ಇದ್ದಾವೆ. ವಾಸ್ತುಯಂತ್ರ ಹಲವು ರೀತಿಯಾದಂತಹ ವಾಸ್ತು ದೋಷಗಳನ್ನ, ಯಾರೋ ನಿಮ್ಮ ಮನೆಗೆ ಬರ್ತಾರೆ, ಆ ವಾಸ್ತು ದೋಷ ಇದೆ, ಈ ವಾಸ್ತು ದೋಷ ಇದೆ, ಅದಲ್ಲಿರಬಾರ್ದಿತ್ತು, ಇದಿಲ್ಲಿರಬಾರ್ದಿತ್ತು ಅಂತ ಹೇಳ್ತಾರಲ್ವ, ಅದಕ್ಕೆಲ್ಲ ಫಿಸಿಕಲ್ ಕರೆಕ್ಷನ್, ಬಿಲ್ಡಿಂಗ್ ಒಡೆದು ಸರಿ ಮಾಡ್ತಕ್ಕಂಥದ್ದು ಕರೆಕ್ಷನ್ ಅಲ್ಲ, ಪರಿಹಾರ ಅಲ್ಲ. ವಾಸ್ತುಯಂತ್ರ ಇಟ್ಕೊಳ್ಳಿ, ವಾಸ್ತುಯಂತ್ರದಿಂದ ನಿಮ್ಮ ಮನೆ ಸಮಸ್ಯೆ ಪರಿಹಾರ ಆಗತ್ತೆ. ಇಲ್ಲಿ ಹಲವು ರೀತಿಯಾದಂತಹ ವಾಸ್ತುಯಂತ್ರಗಳಿದ್ದಾವೆ ನೋಡಿ. ಪೆಂಗ್ಶು ಇದೆ, ಲಾಪಿಂಗ್ ಬುದ್ಧ ಇದೆ, ಕ್ರಿಸ್ಟಲ್ ಲ್ಯಾಂಪ್ ಇದ್ದಾವೆ, ಇವೆಲ್ಲವೂ ಕೂಡ ಆ ಯಂತ್ರದಷ್ಟೇ ನಿಮಗೆ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಇನ್ನು ಸುದರ್ಶನ ಯಂತ್ರ, ಶತ್ರುಕಾಟ ಹಾಗೂ ಎಲ್ಲ ರೀತಿಯಾದಂತಹ ಸಿದ್ಧಿ, ನೀವು ಅಂದುಕೊಂಡಂತಹ ಕೆಲಸಗಳಲ್ಲಿ ಶಕ್ತಿ ಬೇಕು, ಕಾರ್ಯಸಿದ್ಧಿ ಆಗಬೇಕು, ಜಯ ಸಿಗಬೇಕು, ಹಣ ಬರಬೇಕು, ಶತ್ರುಕಾಟ ನಿವಾರಣೆ ಆಗಬೇಕು, ಈ ರೀತಿಯಾದಂತಹ ಕೆಲಸವನ್ನು ಸುದರ್ಶನ ಯಂತ್ರ ಮಾಡುತ್ತೆ. ಇನ್ನು ಮೇಖಲಾ ಯಂತ್ರ, ತುಂಬ ಜನ ಕೇಳಿದ್ರಿ, ಮೇಖಲಾ ಯಂತ್ರ ಎಲ್ಲಿ ಸಿಗತ್ತೆ ಗುರುಗಳೇ ಅನ್ನುವಂಥದ್ದು. ಮೇಖಲಾ ಯಂತ್ರದಿಂದ ನೋಡಿ, ಮೇಖಲಾ ಯಂತ್ರ ಸಿಗೋದಿಲ್ಲ ಸರ್ವೇ ಸಾಮಾನ್ಯವಾಗಿ, ರಚನೆ ಮಾಡಬೇಕಾಗತ್ತೆ. ನೀವು ಮೇಖಲಾ ಯಂತ್ರವನ್ನು ಇಟ್ಕೊಳ್ತಕ್ಕಂಥದ್ದು. ನೀವು ಏನು ಪರ್ಟಿಕ್ಯುಲರ್ ಆಗಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಆ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೀರೋ ಆ ರೀತಿಯಾದಂತಹ ರಕ್ಷಣೆಯನ್ನು ಮೇಖಲಾ ಯಂತ್ರ ನಿಮಗೆ ನೀಡುತ್ತೆ. ಏನು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಒಂದು ಪರ್ಟಿಕ್ಯುಲರ್ ಇಂಟೆನ್ಷನ್ ಇರುತ್ತೆ, ಅದು ವ್ಯಕ್ತಿಯ ಸಂಪರ್ಕ ಆಗುವಂಥದ್ದಿರ್ಬೋದು ಅಥವಾ ವ್ಯವಹಾರದ ಪ್ರಯೋಜನ ಪಡೆದುಕೊಳ್ತಕ್ಕಂಥದ್ದಿರ್ಬೋದು, ಇದೆಲ್ಲವೂ ಕೂಡ ಮೇಖಲಾ ಯಂತ್ರದಿಂದ ನಿಮಗೆ ಪ್ರಾಪ್ತವಾಗತ್ತೆ. ಇನ್ನು ಶಿವಯಂತ್ರ ನೋಡಿ, ಹಲವು ರೀತಿಯಾದಂತಹ ಗೊತ್ತಿದ್ದು ನಾನು ಪಾಪ ಮಾಡಿಬಿಟ್ಟಿದ್ದೇನೆ, ಆ ಪಾಪಗಳಿಂದ ನಾನು ಹೊರಗೆ ಬರಬೇಕಾಗಿದೆ, ನಾನು ಮಾಡಬಾರ್ದಿತ್ತು ಅಂತ ನನಗೆ ಗೊತ್ತು, ಬಟ್ ನಾನು ಏನೋ ಒಂದು ಅನ್ವಾಂಟೆಡ್ ಫ್ರೆಂಡ್ಶಿಪ್ ಮಾಡಿಕೊಂಡೆ ಅಥವಾ ಅನ್ವಾಂಟೆಡ್ ವ್ಯವಹಾರಗಳನ್ನ ಮಾಡಿಕೊಂಡೆ, ಇದಕ್ಕೆಲ್ಲ ನನಗೆ ಗಿಲ್ಟ್ ಆಗ್ತಾ ಇದೆ, ಇದು ನಾನು ಇದರಿಂದ ನಾನು ಮುಕ್ತಿಯನ್ನು ಪಡೆಯಬೇಕು, ನನಗೆ ಬೇಡ ಆಗಿತ್ತು ಇದು. ನಾನು ಒಂದು ಉದಾಹರಣೆಗೆ ಒಂದು ಪ್ರಾಯ ಪ್ರಬುದ್ಧತೆಗೆ ಬಂದ ಮಗು ಧೂಮಪಾನ ಮಾಡ್ತಕ್ಕಂಥದ್ದು, ಮದ್ಯಪಾನ ಮಾಡ್ತಕ್ಕಂಥ, ಇದೆಲ್ಲ ಮಾಡಬಾರ್ದಿತ್ತು, ಮಾಡಬಾರ್ದು, ಇದನ್ನು ಪ್ರಮೋಟ್ ಕೂಡ ಮಾಡ್ತಿಲ್ಲ. ಆದರೆ ನಾನು ಮಾಡಿಬಿಟ್ಟೆ ಅನ್ನುವಂಥ ಸಂದರ್ಭದಲ್ಲಿ ನೀವು ಶಿವಯಂತ್ರವನ್ನು ಇಟ್ಕೊಳ್ಬೇಕಾಗತ್ತೆ. ಇನ್ನು ಅಷ್ಟಲಕ್ಷ್ಮೀ ಯಂತ್ರ, ಅಷ್ಟಲಕ್ಷ್ಮೀ ಯಂತ್ರ ನಿಮಗೆ ಧನ ಸಂಪತ್ತನ್ನು ನೀಡಲಿಕ್ಕೆ ನೋಡಿ, ಎಲ್ಲ ರೀತಿಯಾದಂತಹ ಲಕ್ಷ್ಮೀ ಯೋಗವನ್ನು, ಸೌಭಾಗ್ಯವನ್ನು ನೀಡಲಿಕ್ಕೆ ಅಷ್ಟಲಕ್ಷ್ಮೀ ಯಂತ್ರ ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಮತ್ತು ಮಹಾಲಕ್ಷ್ಮೀ ಯಂತ್ರ, ಮಹಾಲಕ್ಷ್ಮಿ ಯಂತ್ರವು ಕೂಡ ಹಾಗೆ ಮನೆಯಲ್ಲಿ ಹೇರಳವಾಗಿ ಧನಧಾನ್ಯ ಸಂಪತ್ತು ವೃದ್ಧಿಯಾಗಲಿ ಅನ್ನುವಂಥ ದೃಷ್ಟಿಯಿಂದ ಮಹಾಲಕ್ಷ್ಮಿ ಯಂತ್ರ ನಿಮಗೆ ಸಹಾಯವನ್ನು ಮಾಡ್ತಾ ಹೋಗುತ್ತೆ. ಭೂಗರ್ಭ ವಾರಾಹಿ ಯಂತ್ರ, ಭೂಮಿಯಲ್ಲಿ ನೆಗೆಟಿವಿಟಿ ಅಥವಾ ಸ್ಮಶಾನವಾಗಿತ್ತು ಅನ್ನುವಂತಹ ಸಂದರ್ಭದಲ್ಲಿ, ನಾವು ಕಟ್ಟಿ ಮನೆ ಕಟ್ಟಿದಂಥ ಜಾಗ ಸ್ಮಶಾನವಾಗಿತ್ತು ಅಥವಾ ನಮ್ಮ ಮನೆಯಲ್ಲಿ ಯಾವುದೋ ಒಂದು ನೆಗೆಟಿವಿಟಿ ಕಾಣಿಸ್ತಾ ಇದೆ, ಮನೆಯಲ್ಲಿ ಭೂತ ಪ್ರೇತಗಳು ಓಡಾಡಿದ ಹಾಗೆ ಭಾಸವಾಗ್ತಿದ್ದಾವೆ, ಮನೆ ಗ್ರೋತ್ ಆಗ್ತಿಲ್ಲ, ಕಟ್ಟೋಕ್ಕೂ ಪ್ರಾರಂಭ ಮಾಡಿದಂತಹ ಮನೆ ಅರ್ಧದಲ್ಲಿಯೇ ನಿಂತು ಹೋಯಿತು, ನಾವು ಮನೆ ಮುಂದೆ ಕಟ್ಟೋಕ್ಕಾಗ್ತಾನೇ ಇಲ್ಲ, ಅಥವಾ ನಮಗೆ ಬೇಕಾದಂತಹ ಹಣ ಸಕಾಲಕ್ಕೆ ಬರ್ತಾ ಇಲ್ಲ, ಭೂಮಿ ಮಾರಬೇಕಾಗಿತ್ತು ಕೊಂಡುಕೊಳ್ಬೇಕು, ಇಲ್ಲೆಲ್ಲೋ ಸೈಟ್ ಇತ್ತು ಅದನ್ನು ಮಾರ್ಬಿಟ್ಟು ಇಲ್ಲೆಲ್ಲೋ ಕೊಂಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಈ ಥರದ ಸಮಸ್ಯೆಗಳಿಗೆ ಭೂಗರ್ಭ ವಾರಾಹಿ ಯಂತ್ರ ನಿಮಗೆ ಸಹಾಯವನ್ನು ಮಾಡುತ್ತೆ. ಮತ್ಸ್ಯ ಯಂತ್ರ, ಪುನಃ ಮನೆಯಲ್ಲಿ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಮತ್ಸ್ಯಯಂತ್ರ ಸಹಾಯವನ್ನು ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳ ಸರಿಯಾದಂತಹ ಸನ್ನಡತೆ, ಸನ್ನಡತೆಯ ದಾರಿಯಲ್ಲಿ ಮಕ್ಕಳು ನಡಿಬೇಕು, ಗಂಡ ಹೆಂಡತಿ ಪ ಹೆಂಡತಿ ಪರಸ್ಪರವಾಗಿ ಪ್ರೀತಿ ವಿಶ್ವಾಸದಿಂದ ಇರಬೇಕು, ಅನ್ಯೋನ್ಯತೆಯಿಂದ ಇರಬೇಕು ಅಂತಂದರೆ ನಿಮಗೆ ಮತ್ಸ್ಯಯಂತ್ರ ಸಹಾಯವನ್ನು ಮಾಡುತ್ತೆ. ಇನ್ನು ಗರ್ಭ ಸಂರಕ್ಷಣಾ ಯಂತ್ರ ನೋಡಿ, ಕನ್ಸೀವ್ ಆಗ್ತಿಲ್ಲ ಅಥವಾ ಕನ್ಸೀವ್ ಆದೆ ನಾನು ಗರ್ಭ ಸಂರಕ್ಷಣೆ ಅಂದರೆ ಗರ್ಭ ಉಳೀಲಿ, ನನಗೆ ಅದು ಶಾಶ್ವತವಾಗಿ ಅಂದರೆ ಆ ಮಗು ಹುಟ್ಟುವವರೆಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಬಾರ್ದು, ಮಿಸ್ಕ್ಯಾರೇಜ್ ಆಗಬಾರ್ದು ಅನ್ನುವಂತಹ ಕಾರಣಕ್ಕೆ ಬಳಸ್ತಕ್ಕಂತಹ ಯಂತ್ರ ಗರ್ಭ ಸಂರಕ್ಷಣಾ ಯಂತ್ರ. ಇದನ್ನು ಇಟ್ಕೊಳ್ಬೇಕು. ಯಾರು ಕನ್ಸೀವ್ ಆಗ್ತಿಲ್ವೋ, ಯಾರು ಮಿಸ್ಕ್ಯಾರೇಜ್ ಆಗ್ತಾ ಇದೆಯೋ ಅಂಥವ್ರಿಗೆಲ್ರಿಗೂ ಗರ್ಭ ಸಂರಕ್ಷಣೆ ಯಂತ್ರ ತುಂಬ ಸಹಾಯವನ್ನು ಮಾಡುತ್ತೆ. ಇನ್ನು ಸಂತಾನ ಗೋಪಾಲಕೃಷ್ಣ ಯಂತ್ರ, ಇದು ಮೊದಲಿರಬೇಕಾಗಿತ್ತು ಗರ್ಭ ಸಂರಕ್ಷಣೆ ನಂತರದಲ್ಲಿ. ಯಾರು ನಾನು ಕನ್ಸೀವೇ ಆಗ್ತಾ ಇಲ್ಲ ಅನ್ನುವಂಥವ್ರಿಗೆ ಸಂತಾನ ಗೋಪಾಲಕೃಷ್ಣ ಯಂತ್ರ. ಅಂದರೆ ಈ ಮದುವೆ ಆಗಿ ಇಷ್ಟು ವರ್ಷ ಆಯಿತು, ನನಗೆ ಸಂತಾನ ಪ್ರಾಪ್ತಿ ಆಗಿಲ್ಲ ಅನ್ನುವಂಥವ್ರು ಸಂತಾನ ಗೋಪಾಲಕೃಷ್ಣ ಯಂತ್ರವನ್ನು ಮಾಡಿಕೊಳ್ಬೇಕು. ಇನ್ನು ಸಂತಾನ ಗೋಪಾಲಕೃಷ್ಣ ಯಂತ್ರ ಇದು ಮೊದಲಿರಬೇಕಾಗಿತ್ತು. ನಂತರದಲ್ಲಿ ಗರ್ಭ ಸಂರಕ್ಷಣೆ ಯಂತ್ರ ಇರಬೇಕಾಗಿತ್ತು. ನಾನು ಮದುವೆಯಾಗಿ ಇಷ್ಟು ವರ್ಷ ಆದರೂ ನನಗೆ ಸಂತಾನ ಯೋಗವೇ ಪ್ರಾಪ್ತವಾಗಿಲ್ಲ ಅನ್ನುವಂಥವರು ಸಂತಾನ ಗೋಪಾಲಕೃಷ್ಣ ಯಂತ್ರವನ್ನು ಇಟ್ಕೊಳ್ಬೇಕು ಮತ್ತು ಮಂತ್ರವನ್ನು ಕೂಡ ಪಠಣ ಮಾಡಿಕೊಳ್ಬೇಕು. ಇನ್ನು ಗಂಧರ್ವ ಸಂಮೋಹಿನಿ ಯಂತ್ರ, ಯಾರಿಗೆ ವಿವಾಹ ಯೋಗ ಪ್ರಾಪ್ತಿಯೇ ಆಗೋದಿಲ್ವೋ, ಎಷ್ಟು ಹುಡುಕಿದ್ರೂ ಕೂಡ ಪ್ರಪೋಸಲ್ ಬರುತ್ತೆ, ಹೊಂದಾಣಿಕೆ ಆಗೋದಿಲ್ಲ, ಹೊಂದಾಣಿಕೆ ಆದವರು ಅವರು ಒಪ್ಕೊಳ್ಳೋದಿಲ್ಲ, ಅಥವಾ ಜಾತಕ ಮ್ಯಾಚ್ ಮ್ಯಾಚ್ ಆಗ್ತಾ ಇಲ್ಲ, ಮೇಳ ಮೇಳಿಗಳು ಸೇರ್ತಾ ಇಲ್ಲ, ಇವರು ಗಂಧರ್ವ ಸಂಮೋಹಿನಿ ಯಂತ್ರವನ್ನು ಇಟ್ಕೊಳ್ಬೇಕು. ಇದೆಲ್ಲದಕ್ಕೂ ಕೂಡ ಯಂತ್ರಗಳ ಬಗ್ಗೆ ಆಯಿತು. ಹಾಗಾದರೆ ಯಾವ ಯಾವ ಮಂತ್ರಗಳಿಂದ ಎನರ್ಜೈಸ್ ಮಾಡ್ಕೊಳ್ಬೇಕು ನೋಡಿ. ಮೊದಲು ಯಂತ್ರವನ್ನು ನಾವು ರಚನೆ ಮಾಡಿಕೊಳ್ಬೇಕು ಅಥವಾ ಕೊಂಡುಕೊಳ್ಳಬೇಕು. ಅದಕ್ಕೆ ಅದರದೇ ಮಂತ್ರಗಳಿಂದ ಪೂಜಿಸಬೇಕು. ಯಾವ ಮಂತ್ರಗಳಿಂದ ನೋಡಿ, ಅಂಗನ್ಯಾಸ, ಕರನ್ಯಾಸ, ಬೀಜಾಕ್ಷರ ಮಂತ್ರಗಳಿಂದ ಆ ಯಂತ್ರಗಳನ್ನು ನಾವು ಎನರ್ಜೈಸ್ ಮಾಡಿ ಅದನ್ನು ಇಟ್ಟುಕೊಳ್ಳಬೇಕು. ಅದಕ್ಕೆ ಬಂಧ ಮಾಡಬೇಕು. ಯಂತ್ರ ಪ್ರತಿ ಯಂತ್ರಗಳನ್ನು ಕೂಡ ಬಂಧ ಮಾಡಬೇಕಾಗ್ತದೆ. ರಚನೆ ಮಾಡಿದಂತಹ ಯಂತ್ರಗಳಿಗೆ ಶಕ್ತಿಯನ್ನು ತುಂಬಿ ಬಂಧ ಮಾಡಿದಾಗ ಅದು ವಸ್ತ್ರದಲ್ಲಿ ಬಂಧ ಮಾಡ್ಬೋದು, ತಂತುವಿನಲ್ಲಿ ಬಂಧ ಮಾಡ್ಬೋದು, ಅಥವಾ ಅದನ್ನು ಹಲವು ರೀತಿಯಾದಂತಹ ಬಾಕ್ಸ್, ಆಡು ಭಾಷೆಯಲ್ಲಿ ಬಾಕ್ಸ್ ಡಬ್ಬಿ ಅಂತ ಹೇಳ್ತೀವಲ್ವ, ಆ ರೀತಿಯಲ್ಲಿ ಕೂಡ ಬಂಧ ಮಾಡಬೇಕು. ಬಂಧ ಮಾಡದೇ ಇದ್ದರೆ ಯಂತ್ರದ ಶಕ್ತಿ ಎಲ್ಲ ಹೊರಟು ಹೋಗ್ತದೆ. ಹಾಗಾಗಿ ಈ ಯಂತ್ರಗಳ ರಚನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಯಂತ್ರಗಳನ್ನು ಆನ್ಲೈನಲ್ಲಿ ಕೂಡ ತೆಗೆದುಕೊಳ್ಬೋದು. ಬಟ್ ನಾನು ನೋಡಿದೆ ನೋಡಿ, ನಿಮ್ಮ ಗಮನಕ್ಕಿರಲಿ ಅಂತ ಹೇಳ್ತಾ ಇದ್ದೇನೆ, ಆನ್ಲೈನಲ್ಲಿ ಇದೇ ಯಂತ್ರಗಳಿಗೆ ಸಾವಿರ ಎರಡು ಸಾವಿರ ಬರೆದಿದ್ದಾರೆ ನೋಡಿ. ಯಾವ ಯಂತ್ರಗಳು ಕೂಡ ಐದಾರು ನೂರು ರೂಪಾಯಿನ ಮೇಲಿಲ್ಲ. ಎಷ್ಟೇ ಅದು ಕಷ್ಟ ಸಾಧ್ಯವಾಗಿರೋ ನಾವೇ ರಚನೆ ಮಾಡಬೇಕು. ಉದಾಹರಣೆ ಮೇಖಲಾ ಯಂತ್ರ, ಗಂಧರ್ವ ಸಂಮೋಹಿನಿ ಯಂತ್ರ, ಇವೆಲ್ಲ ರಚನೆ ಮಾಡಬೇಕಾಗತ್ತೆ ಮನುಷ್ಯ. ಈ ಯಂತ್ರವನ್ನು ರಚನೆ ಮಾಡುವಂತಹ ಸಂದರ್ಭದ ರೆಡಿಮೇಡ್ ಸಿಗೋದಿಲ್ಲ ಅದು. ಅಂತಹ ಸಂದರ್ಭದಲ್ಲೂ ಕೂಡ ಆರು ಏಳ್ನೂರು ರೂಪಾಯಿ ಬೇಡ, ಮ್ಯಾಕ್ಸಿಮಮ್ ಒಂದು ಎಂಟುನೂರು ರೂಪಾಯಿ ಇಟ್ಕೊಳ್ಳಿ. ಅದನ್ನು ಕಳಿಸುವಂತಹ ಚಾರ್ಜು ಇವೆಲ್ಲ ಸೇರಿ ಪೂಜಿಸುವ ಚಾರ್ಜು ಅಂತ ಅಂದ್ಕೊಂಡ್ರೂ ಕೂಡ ಎಂಟುನೂರು ರೂಪಾಯಿ ಮೇಲೆ ಆಗೋದಿಲ್ಲ. ಆದರೆ ಇದು ಆನ್ಲೈನ್ಗಳಲ್ಲಿ ಸಾವಿರ ಎರಡು ಸಾವಿರ ರೂಪಾಯಿಗಳನ್ನು ಬರೆದಿದ್ದಾರೆ. ಹಾಗಾಗಿ ಆ ರೀತಿಯಲ್ಲಿ ಹೋಗಬೇಡಿ, ನೇರವಾಗಿ ಅದನ್ನು ನೀವೇ ಕೊಂಡುಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಇಲ್ಲದೆ ಹೋದ ನಮ್ಮನ್ನು ಕೂಡ ಸಂಪರ್ಕ ಮಾಡಿ ಈ ಎಲ್ಲ ಯಂತ್ರಗಳನ್ನು ಕಳಿಸಿಕೊಡ್ತಕ್ಕಂತಹ ಪ್ರಯತ್ನ ಮಾಡ್ತೇವೆ. ಮತ್ತು ನಿಮ್ಮ ಎಲ್ಲ ಇಷ್ಟಾರ್ಥ ಸಿದ್ಧಿಯಾಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ಯಂತ್ರಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತಾ ಇದ್ದೇನೆ. ಈ ಯಂತ್ರಗಳನ್ನು ಇಟ್ಕೊಳ್ಳಿ, ಪೂಜಿಸಿ, ಅಥವಾ ಆ ಪೂಜಿಸಿರ್ತಕ್ಕಂತಹ ಯಂತ್ರವನ್ನು ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ನಿಮ್ಮ ಕೈಲಿ ಯಾವ ರೀತಿಯಲ್ಲಾಗತ್ತೋ ಆ ರೀತಿಯಲ್ಲಿ ಅದರ ಆರಾಧನೆ ಪೂಜೆ ಮಾಡಿ ಪೂಜಿಸಿ ಅದರ ಫಲವನ್ನು ಪ್ರಾಪ್ತ ಮಾಡ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ, ಈ ಸಂಚಿಕೆ ಅಥವಾ ಈ ವಿಶೇಷತೆ ನಿಮ್ಗೆ ಇಷ್ಟ ಆಗತ್ತೆ, ಈ ವಿಷಯವನ್ನು ನೀವು ಒಪ್ಕೊಳ್ತೀರಿ ಅನ್ನುವಂತಹ ಭಾವನೆಯಿಂದ ಇವತ್ತಿನ ಈ ವಿಷಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.